Hello friends, welcome back to gruhiniya kalike. Friends, ಇದನ್ನು ನಾನು ಕಣಗಿಲೆ ಹೂವು ಅಥವಾ ಗಣಗಿಲೆ ಹೂವು ಅಂತಲೂ ಸಹ ಇದನ್ನು ಕರಿತೀವಿ. ನಾವು ಇದನ್ನು ಬಳಸೋದ್ರಿಂದ ನಮಗೆ ಅದರಿಂದ ಏನೇನು ಬೆನಿಫಿಟ್ ಸಿಗುತ್ತೆ, ಹಾಗೆ ಅದರಿಂದ ಏನೇನು ಆರೋಗ್ಯಕಾರಿ ಅಲ್ಲದೆ ಸಹ ಅದರಿಂದ ಏನೇನು ಎಫೆಕ್ಟ್ಸ್ ಇದೆ, ಸೈಡ್ ಎಫೆಕ್ಟ್ಸ್ ಇದೆ ಅಂತಲೂ ಸಹ ಕಂಪ್ಲೀಟಾಗಿ ಡೀಟೇಲ್ಸನ್ನು ಕೊಡ್ತೀನಿ. ಬನ್ನಿ ಹಾಗಾದರೆ ಕಣಗಿಲೆಯ ಪ್ರಯೋಜನಗಳು ಹಾಗೂ ದುಷ್ಪರಿಣಾಮಗಳ ಬಗ್ಗೆ ತಿಳ್ಕೊಳ್ಳೋಣ. ಕಣಗಿಲೆಯ ತೊಗಟೆಯ ಕಷಾಯಕ್ಕೆ ಸಮ ಪ್ರಮಾಣದ ಸಾಸಿವೆ ಎಣ್ಣೆ ತಯಾರಿಸಿ ಕುಷ್ಠರೋಗಿಗಳ ಗಾಯಗಳಿಗೆ ಲೇಪಿಸಿದಾಗ ಗಾಯವೂ ಸಹ ವಾಸಿಯಾಗುತ್ತೆ. ಅಂದರೆ ಕುಷ್ಠರೋಗಿಗಳಿಗೆ ಇದನ್ನು ಬಳಸಬಹುದು. ಕಜ್ಜಿಯಿಂದ ಬಳಲಿರೋರಿಗೆ ಈ ತೈಲವನ್ನು ಬಳಸೋದ್ರಿಂದ ಅವರಿಗೆ ಕಜ್ಜಿ ಸಹ ನಿವಾರಣೆ ಆಗುತ್ತೆ. ಈ ಗಿಡದ ಬೇರನ್ನು ಮೂಲವ್ಯಾಧಿಯಿಂದ ಬಳಲಿಸ ಬಳಲ್ತಿರೋರಿಗೆ ಸಹ ಇದನ್ನು ಬಳಸಲಾಗುತ್ತೆ. ಇದರ ಎಲೆಯನ್ನು ಅರೆದು ಬೆರೆಸುವುದರಿಂದ ಹುಳುಕಡ್ಡಿ ಸಮಸ್ಯೆಯು ಸಹ ನಿವಾರಣೆ ಆಗುತ್ತೆ. ಉಗುರು ಸುತ್ತು ಉಂಟಾದಾಗ ಕಣಗಿಲೆ ಎಲೆಯ ಎಣ್ಣೆ ಮತ್ತು ವೀಳ್ಯದೆಲೆ ಸುಣ್ಣ ಇವುಗಳನ್ನು ಅರೆದು ಕಟ್ಟುವುದರಿಂದ ಉಗುರು ಸುತ್ತು ಸಹ ಗುಣಮುಖವಾಗುತ್ತೆ. ಬೇರಿನ ಪುಡಿಯನ್ನು ಹಣೆಗೆ ಹಚ್ಚಿ ಉಜ್ಜುವುದರಿಂದ, ಅಂದರೆ ಕಣಗಿಲೆ ಬೇರಿನ ಪುಡಿಯನ್ನು ಹಣೆಗೆ ಹಚ್ಚಿ ಉಜ್ಜೋದ್ರಿಂದ ತಲೆನೋವು ಸಹ ಶಮನವಾಗುತ್ತೆ. ಜ್ವರದ ತಾಪ ಅತಿಯಾದಾಗ ಕಣಗಿಲೆಯ ಬೇರನ್ನು ತುಂಡು ಮಾಡಿ ದಾರದಲ್ಲಿ ಕಟ್ಟಿ ಕುತ್ತಿಗೆಗೆ ಹಾಕಿದರೆ ಜ್ವರದ ತಾಪ ಸಹ ಕಡಿಮೆ ಆಗುತ್ತೆ. ಇನ್ನು ಇದರ ದುಷ್ಪರಿಣಾಮಗಳನ್ನು ಬಗ್ಗೆ ತಿಳ್ಕೊಳ್ಳೋಣ. ಕಣಗಿಲೆಯ ಹೂಗಳು ಅಥವಾ ಎಲೆಗಳ ಸೇವನೆಯಿಂದ ವಾಕರಿಕೆ, ಅತಿಸಾರ, ವಾಂತಿ, ತಲೆನೋವು ಸಹ ಕಾಣಿಸ್ಕೋಬಹುದು. ಕೆಲವರಿಗೆ ದೇಹದ ಮೇಲೆ ಕೆಂಪು ಬೊಕ್ಕೆಗಳು ಕಾಣಿಸಿಕೊಳ್ಳುತ್ತೆ. ಈ ಅಡ್ಡ ಪರಿಣಾಮಗಳು ಒಂದರಿಂದ ಮೂರು ದಿನದವರೆಗೆ ಇರುತ್ತೆ. ನಂತರ ಸಾವು ಸಹ ಸಂಭವಿಸಬಹುದು. ಇದರ ಎಲೆಗಳು ಮನುಷ್ಯನ ದೇಹಕ್ಕೆ ಚುಚ್ಚಿದರೆ ನೇರವಾಗಿ ಕೇಂದ್ರ ನರಮಂಡಲದ ಮೇಲೆ ಪರಿಣಾಮ ಬೀರಿ ತಕ್ಷಣ ಸಾವು ಸಂಭವಿಸಬಹುದು. ಮತ್ತು ಅಷ್ಟೇ ಅಲ್ಲದೆ ಈ ಹೂವಿನ ನೀವೇನಾದರೂ ಸ್ಮೆಲ್ಲನ್ನು ಅಂದರೆ ಪ ಸ್ಮೆಲ್ಲನ್ನು ನೀವು ಡೈರೆಕ್ಟಾಗಿ ತಗೊಂಡ್ರೆ ಅದು ಸಹ ನಿಮ್ಮ ಆರೋಗ್ಯಕ್ಕೆ ತೊಂದರೆ ಅಂತಲೇ ಹೇಳ್ಬೋದು, ಸಾವು ಸಹ ಸಂಭವಿಸ್ಬೋದು. ಸೊ ನೋಡಿದ್ರಲ್ವಾ ಫ್ರೆಂಡ್ಸ್, ಕಣಗಿಲೆ ಎಲೆಯನ್ನು ಅದರ ಹೂವನ್ನು ಹೇಗೆ ಬಳಸ್ಬೋದು, ಅದರಿಂದ ಏನೇನು ಬೆನಿಫಿಟ್ಸ್ ಇದೆ, ಹಾಗೆ ಸಹ ಅದರಿಂದ ಏನೇನು ಪ್ರಯೋಜನ ಅಲ್ಲದೆ ಅಪ್ರಯೋಜನ ಸಹ ಇದೆ, ಅಂದರೆ ದುಷ್ಪರಿಣಾಮ ಸಹ ಎದುರಿಸ್ಬೋದು. ಸೊ ಹುಷಾರಾಗಿರಿ, ಕಣಗಿಲೆ ಹೂವನ್ನು ಬಳಸಬೇಕಾದ್ರೆ ಅದರ ಸ್ಮೆಲ್ಲನ್ನು ತಗೋಬೇಡಿ. ಮತ್ತು ಅದನ್ನು ಹೂವನ್ನು ಕೀಳಬೇಕಾದ್ರೆ ಅದು ತುಂಬ ಶಾರ್ಪ್ ಆಗಿರುತ್ತೆ, ಹೂವಿನ ಎಲೆ ಅಂತಲೇ ಕರಿತೀವಿ. ಸೊ ಅದರಿಂದ ಸಹ ಹುಷಾರಾಗಿರಿ. ಹೀಗೆ ನನ್ನ gruhiniya kalike ಚಾನಲ್ನ ನೋಡ್ತಾ ಇರಿ ಫ್ರೆಂಡ್ಸ್, ಸಪೋರ್ಟನ್ನು ಮಾಡ್ತಾ ಇರಿ, ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Thank you.